न नायक नम के ना दिन गण नायक हा हर शेण बन नायका हा तपा दिस है नायक हई तपोर सां नायक हाई रो दोग नायक మసి ఉన్న కుమర నాయక జన నాయక కైపరితి పుత్ర నాయక జన నాయక హాయేక జన నాయక జన నాయక హా శరణా శరణ నాయక నమకర దင်္ဂలక జన నాయక హా ಹಾ ದಂಗೋರದಲ್ಲಿ ತಾನು ಬಿಸಿ ದೊಡ ಬುದರಂಗ ತಿಳಿಗೆ ತಾನು ಹುಳು ಬಂಗಾರ ಗುಂಗೂರ ಬಂಗಾರ ನಂಗೂರ ಎಲ್ಲ ಗೋ ಬಂಗಾರ ಗುಂಗೂರ ಹನುಮಂತ ವಂಶಗಳು ಹನುಮಂತ ವಂಶಗಳು ಮುಂತೂ ರಥಗಳ ಹಾರೋದೋಡು ಎಲ್ಲ எாத்தாணுண்ட ನಲ್ಲೂರು ಗ್ರಾಮದಲ್ಲಿ ಇತ್ತೀಚೆಗೆ ನಿವೃತ್ತರಾಗಿರ್ತಕ್ಕಂತಹ ಸೋಮಪ್ಪನವರು ಮತ್ತೆ ಅವರ ಸಹೋದರರು ಆ ಊರಿನ ಗ್ರಾಮಸ್ಥರು ಮತ್ತೆ ಈ ರೀತಿಯ ಬಜ್ಬೆ ತಂಡದವರು ಮತ್ತೆ ಸುತ್ತಮುತ್ತಲಿನ ಜನರಲ್ಲೇ ಸೇರಿ ಒಂದು ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ ಹೊಸದಾಗಿ ಕಟ್ಟಿಸಿದ್ದಾರೆ ಹಿಂದೆ ಸಣ್ಣದಾಗಿತ್ತು ಅದನ್ನು ವಿಸ್ತರಿಸಿ ಅದನ್ನ ಮರುಗಿಯುವ ಕೊಟ್ಟು ಒಂದು ಒಳ್ಳೆಯ ದೇವಸ್ಥಾನವನ್ನ ಇಲ್ಲಿ ಸಿದ್ಧಗೊಳಿಸಿದ್ದಾರೆ ಇದು ವೀರಾಂಜನೇಯನ ದೇವಸ್ಥಾನ ನಮ್ಮ ಭಾಗದಲ್ಲಿ ರಾಮನ ದೇವಸ್ಥಾನಗಳಿಗಿಂತ ಆಂಜನೇಯನ ದೇವಸ್ಥಾನ ದೇವಸ್ಥಾನಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾವೆ ಹಾಗಾಗಿ ಈ ಭಾಗದಲ್ಲೂ ಕೂಡ ಆಂಜನೇಯನ ಭಕ್ತರಿದ್ದಾರೆ ಈ ಊರಿನವರು ಕೂಡ ಅಂತಹ ಒಂದು ದೇವಸ್ಥಾನವನ್ನ ಹೊಸದಾಗಿ ಕಟ್ಟಿಕೊಂಡಿದ್ದಾರೆ ಎನ್ನುವಂಥದ್ದು ಈ ಈ ಊರಿನ ದೇವಸ್ಥಾನಕ್ಕೆ ನಾವು ಬರೋದಕ್ಕೆ ಒಂದು ವಿಶೇಷತೆ ಇದೆ ಏನು ಅಂತಂದ್ರೆ ಸೋಮಪ್ಪನವರು ಬಹಳ ವರ್ಷಗಳ ಕಾಲ ಶಿಕ್ಷಕರಾಗಿ ಕೆಲಸ ಮಾಡಿರೋದರಿಂದ ಮತ್ತೆ ನಮ್ಮ ಜೊತೆ ನೀರವ ಕಡೆ ಅವರು ಬಂದಿರೋದ್ರಿಂದ ತಾವು ನಿರ್ಮಾಣ ಮಾಡಿರ್ತಕ್ಕಂಥ ಈ ವೀರಾಂಗನೇನ ದೇವಸ್ಥಾನದಲ್ಲಿ ಯಾವುದೇ ಭೇದವಿಲ್ಲದೆ ಲಿಂಗ ಭೇದ ಆಗಿರ್ಬೋದು ಜಾತಿ ಭೇದ ಆಗಿರ್ಬೋದು ಧರ್ಮ ಭೇದವಿಲ್ಲದೆ ಈ ದೇವಸ್ಥಾನವನ್ನು ರೂಪಿಸಿದ್ದಾರೆ ಹಾಗಾಗಿ ಸೋಮಪ್ಪನವರ ಬಗ್ಗೆ ನಮ್ಗೆ ಅತೀವವಾದಂತಹ ಪ್ರೀತಿ ಇದೆ ಇವತ್ತು ಈ ದೇವಸ್ಥಾನದಲ್ಲಿ ಇವ್ರನ್ನವರೆಲ್ಲ ಸೇರಿಕೊಂಡು ಒಂದು ಭಜನೆಯನ್ನ ಮಾಡಕ್ಕೆ ಇಲ್ಲಿ ಸೇರ್ಕೊಂಡಿದ್ದಾರೆ ಜೊತೆಗೆ కోవాటవన్న కూడా అవరు ఆకే సిద్ధరారు బ సుందరాలో వెన్నలా బారి పుందో వెన్నె బామ సుందరాలో వెన్నలా బంగారుల ఉంటా ఉంటా జా ఆ బామ సుందరాలో వెన్నలా బారి తుంగాలో వెన్నలా బామ సుందరాలో ంగారెందరాల రంగళ నిన్న చూసి రాముల సోళన్నలో వెసి రాముల సోళెన్నలో వెలు వదాలు రెండలో వెన్నల బామా సంఘాలు రెన్నలో వెళ్ళా బొమ్మలు పెట్టుకొట్టాలే వెన్న వెన్నలా బామ సుందరాల రన్నలా బంగారో వెన్న సుందరమొన్న నేను ఎన్నలో ంటి పోలుసో ముద్దు పోన్నె బామా సుందరా వెన్నె కొన్నె కొరకక్క కొంటి చక్క చూస్తూ కొందలో ఎన్నలా హంగి వెన్నె

பூஜா ரோ ரே அபத்தே அலேஜ் ரேச்சி உணவ கிருஷ்ண ரே ரே நம கிருஷ்ணா